ಹಾಯ್ ಹಲೋ ನಮಸ್ಕಾರ ಸ್ನೇಹಿತರೆ, ಏನಪ್ಪ ಇದು ಕೊನೆಗೂ ಕೂಡ ಇಲ್ಲಿ ಭದ್ರ ತನ್ನ ಅಪ್ಪನ ಮುಂದೆ ಬಂದದ್ದ ತನ್ನ ಅತ್ತೆ ಹಾಗೆ ತನ್ನ ಚಿಕ್ಕಮ್ಮ ಎಲ್ಲರ ಮುಖವಾಡವನ್ನು ಕಳ್ಸಿಟ್ರ. ಹಾಗಿದ್ರೆ ಇಲ್ಲಿ ಈಶ್ವರಿಯ ಆಟಕ್ಕೆ ಲಗಾಮು ಹಾಕಿದ ವಿದ್ಯಾ ಮತ್ತು ಭದ್ರ. ಹಾಗಿದ್ರೆ ಏನಾಯಿತು, ಏನು ಕತೆ? ರೆಡ್ ಹ್ಯಾಂಡ್ ಆಗಿ ಸಿಕ್ಕಿ ಬಿದ್ದ ಈಶ್ವರಿಯ ಮುಖವಾಡ ಮನೆಯವರು ಎಲ್ಲರ ಮುಂದೆ ಕಳ್ಸಿ ಬಿದ್ದ. ಇದೆಲ್ಲವನ್ನ ಕೂಡ ತಿಳ್ಕೋಬೇಕು ಅಂದರೆ ಈಗಲೇ ನಮ್ಮ ಈ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಈ ಒಂದು ವಿಡಿಯೋವನ್ನು ಪೂರ್ತಿಯಾಗಿ ನೋಡೋದನ್ನು ಯಾವುದೇ ಕಾರಣಕ್ಕೂ ಕೂಡ ಮರಿಬೇಡಿ. ಇಲ್ಲಿ ವಿದ್ಯಾ ತನ್ನ ಮಾವನ ಮರ್ಯಾದೆಯನ್ನು ಕಾಪಾಡಲೇಬೇಕು. ತನ್ನ ಮಾವ ರಾಜಕೀಯದಲ್ಲಿ ಯಾವುದೇ ಕಾರಣಕ್ಕೂ ಕೂಡ ಸೋಲನ್ನು ಕಾಣಬಾರ್ದು. ತಪ್ಪು ಮಾಡದೇ ಇರೋ ನನ್ನ ಮಾವ ಶಿಕ್ಷೆಯನ್ನು ಅನುಭವಿಸಬಾರ್ದು ಅಂತ ಯೋಚನೆ ಮಾಡಿದಂಥ ವಿದ್ಯಾ ಸ್ಟೇಜ್ ಮೇಲೆ ಎಂಟ್ರಿ ಕೊಡ್ತಾಳೆ. ಅಲ್ಲಿ ತನಕ ಯಾವುದೇ ಜನಗಳು ಕೂಡ ಒಂದು ಸಭೆಗೆ ಬಂದಿರಲಿಲ್ಲ. ಬಂದಿರತಕ್ಕಂಥ ಮಿನಿಸ್ಟರ್ಸ್ ಕೂಡ ಇಲ್ಲಿ ನಿಮಗೆ ಠೇವಣಿನೇ ಇಲ್ಲ ಅಂತ ಹೇಳಿ, ಇಂಥ ಒಂದು ಸಭೆಯನ್ನೇ ನೋಡಿಲ್ಲ ಅಂತ ಹೇಳಿ ಅಲ್ಲಿಂದ ಹೋಗ್ತಿರ್ತಾರೆ. ಇದರಿಂದಾಗಿ ಶಿವರಾಮೇಗೌಡರಿಗೆ ತುಂಬ ಅಂದರೆ ತುಂಬ ಅವಮಾನ ಆಗ್ತಿರುತ್ತೆ. ಈಶ್ವರಿ ಅಂತೂ ಅದನ್ನು ನೋಡಿದೆ ತುಂಬಾ ಖುಷಿ ಪಡ್ತಿರ್ತಾರೆ. ಇನ್ನೇನು ಶಿವರಾಮೇಗೌಡಂಗೆ ಠೇವಣಿನೇ ಹೋಯಿತು, ಎಲೆಕ್ಷನ್ ಭವಿಷ್ಯ ಅಲ್ಲ, ಅವನ ಭವಿಷ್ಯನೇ ಮುಗ್ದು ಹೋಗುತ್ತೆ. ಇಂಥ ಒಂದು ಅವಮಾನವನ್ನು ಸಹಿಸಿಕೊಂಡು ಯಾವುದೇ ಕಾರಣಕ್ಕೂ ಕೂಡ ಶಿವರಾಮೇಗೌಡ ಬದುಕೋದಕ್ಕೆ ಸಾಧ್ಯವಿಲ್ಲ ಅಂತ ಹೇಳಿ ಈಶ್ವರಿ ಅನ್ಕೋತಿರೋ ಟೈಮ್ಗೆ ವಿದ್ಯಾ ಅಲ್ಲಿಗೆ ಎಂಟ್ರಿ ಕೊಡ್ತಾಳೆ. ಈ ಕಡೆ ಚಿಕ್ಕವರು ಈ ರೀತಿಯೆಲ್ಲ ಸ್ಟೇಜ್ ಮೇಲೆ ಮಾತು ಮಾತಾಡೋದು ಸರಿ ಬರುವುದಿಲ್ಲ ಅಂತ ಗೋವಿಂದೇಗೌಡರು ಹೇಳಿದಾಗ ಭವಾನಿ, ಚಿಕ್ಕಪ್ಪ ನೀವು ಸುಮ್ಮನೆ ಇವತ್ತು ವಿದ್ಯಾ ಮಾತಾಡಿಲ್ಲ ಅಂದರೆ ಖಂಡಿತ ತಪ್ಪಾಗ್ಬಿಡುತ್ತೆ, ಮಾತಾಡೋ ಸಮಯದಲ್ಲಿ ಆಕೆ ಮಾತನಾಡಬೇಕಾಗುತ್ತೆ ಅಂತ ಹೇಳ್ತಾರೆ. ಮಿನಿಸ್ಟರ್ ಕೂಡ ಆಕೆ ಏನು ಮಾತಾಡಬೇಕು ಮಾತಾಡಲಿ, ಆಕೆಗೆ ಅವಕಾಶ ಮಾಡಿಕೊಡಿ ಅಂತ ಹೇಳಿ ಈಕೆ ಯಾರು ಅಂತ ತಿಳಿಸ್ತಾರೆ. ಶಿವರಾಮೇಗೌಡರ ಸೊಸೆ ಅಂತ ಗೊತ್ತಾಗುತ್ತೆ. ಈ ಕಡೆ ಭದ್ರಂಗೂ ಕೂಡ ವಿದ್ಯಾ ಅಲ್ಲಿಗೆ ಬಂದದ್ದು ಸ್ವಲ್ಪ ಕೂಡ ಇಷ್ಟ ಆಗೋದಿಲ್ಲ. ಆದರೆ ವಿದ್ಯಾ ಮಾತಿನ ಕಮಾಲ್ ನಿಜಕ್ಕೂ ಕೂಡ ಅಚ್ಚುರಿ ತರಿಸುತ್ತೆ. ಯಾಕಂದರೆ ವಿದ್ಯಾ ಮಾತಾಡೋಕೆ ಶುರು ಮಾಡ್ತಿದ್ದಾಗೆ ಶಿವರಾಮೇಗೌಡರು ಸೊಸೆ ಬಂದಿದ್ದಾರೆ, ಬನ್ನಿ ಏನು ಹೇಳ್ತಾಳೆ ಕೇಳೋಣ ಅಂತ ಇರ್ತ ಊರಿನಲ್ಲಿ ಇರ್ತಕ್ಕಂಥ ಮಂದಿ ಎಲ್ಲರೂ ಕೂಡ ಸಭೆಗೆ ಹಾಜರಾಗ್ತಾರೆ. ಜನಗಳು ಬರ್ದೇ ಇರುವುದನ್ನು ನೋಡಿ ಏನಪ್ಪ ಮಾಡೋದು ಅಂತ ಅಂದ್ಕೊಂಡಿದ್ದ ಪ್ರತಿಯೊಬ್ಬರ ಕೂಡ ಇವಾಗ ಬಾಯಿ ಮೇಲೆ ಬೆರಳಿಟ್ಕೊಳ್ಳೋ ಹಾಗೆ ಆಗತ್ತೆ. ವಿದ್ಯಾ ಸ್ಟೇಜ್ ಮೇಲೆ ಬರ್ತಿದ್ದ ಹಾಗೆ ಜನ ಸಾಗರವೇ ನೆರೆದು ಬಿಡುತ್ತೆ. ತದನಂತರ ಇಲ್ಲಿ ವಿದ್ಯಾ ಮಾತಾಡೋಕೆ ಶುರು ಮಾಡ್ತಾರೆ. ನಿಜ ಹೇಳಬೇಕು ಅಂದರೆ ನಮ್ಮ ಮಾವ ಯಾವತ್ತೂ ಕೂಡ ನಮಗೆ ಯಾವುದೇ ರೀತಿಯಲ್ಲೂ ಕೂಡ ತೊಂದರೆ ಕೊಟ್ಟಿಲ್ಲ. ನಿಜಕ್ಕೂ ಕೂಡ ಯಾರೋ ಮಾಡಿದ ಕುತಂತ್ರಕ್ಕೆ ಇವತ್ತು ನನ್ನ ಮಾವ ಬಲಿಪಶು ಆಗ್ತಿದ್ದಾರೆ. ನಿಜಕ್ಕೂ ಕೂಡ ದೇವ್ರಂಥ ಮನುಷ್ಯ ನನ್ನ ಮಾವ, ಯಾವತ್ತೂ ಕೂಡ ದೊಡ್ಡವರು ಚಿಕ್ಕವರು ಅಂತ ನೋಡುತ್ತಿಲ್ಲ. ಜನಗಳ ಸೇವೆನ ಈಶ್ವರ ಸೇವೆ ಅಂತ ಅಂದ್ಕೊಂಡು ಮಾಡಬೇಕು ಅಂತ ಅಂದ್ಕೊಂಡವರು. ಆದರೆ ಇವತ್ತು ಇಂಥ ಒಂದು ದೊಡ್ಡ ಆಪಾದನೆಯನ್ನು ಅನುಭವಿಸ್ಬೇಕಾಗಿದೆ. ಜೊತೆಗೆ ನಮ್ಮ ಅವನ ವಿರುದ್ಧ ವಿರೋಧ ಪಕ್ಷದವರು ಹಾಗೆ ಆಗದೇ ಇರತಕ್ಕಂಥ ಒಂದಷ್ಟು ಗುಳ್ಳೆ ನರಿಗಳು ಈ ರೀತಿ ಕೆಲಸ ಮಾಡಿದ್ದಾರೆ ಅಂತ ಹೇಳಿ ಈಶ್ವರಿ ಮುಖವನ್ನೇ ನೋಡಿಕೊಂಡು ವಿದ್ಯಾ ಹೇಳ್ತಿದ್ದಾರೆ. ಈ ಮಾತನ್ನ ಕೇಳಿದೆ ನಿಜಕ್ಕೂ ಕೂಡ ಈಶ್ವರಿ ಕೆಂಡಾಮಂಡಲ ಆಗ್ತಿದ್ದಾರೆ. ಜೊತೆಗೆ ಇತ್ತ ಕಡೆ ಕ್ವಾಟ್ಲಿ ಅಂತೂ ಖುಷಿ ಪಡ್ತಿದ್ರೆ ವಿದ್ಯಾ ಮಾತಿಗೆ ನಿಜಕ್ಕೂ ಕೂಡ ಭದ್ರಾನೇ ಫಿದಾ ಆಗ್ತಿದ್ದಾರೆ. ಇತ್ತ ಕಡೆ ಶಿವರಾಮೇಗೌಡರು ನಿಜಕ್ಕೂ ಕೂಡ ಇನ್ನೂ ಕೂಡ ಸಿಟ್ಟಲ್ಲೇ ಇದ್ದಾರೆ. ಇದರ ನಡುವೆ ವಿದ್ಯಾ ಅಂತೂ ನಿಮಗೆಲ್ಲ ಒಂದು ವಿಡಿಯೋ ಕಳಿಸ್ತೀನಿ ಅಂತ ಹೇಳಿ ವಿಡಿಯೋ ಫುಟೇಜನ್ನ ಕಳಿಸ್ತಾಳೆ. ಆ ಒಂದು ವಿಡಿಯೋವನ್ನ ನೋಡಿ ಅಂತ ತಿಳಿಸದೆ ಇಲ್ಲಿ ನಿಮಗೆ ಗೊತ್ತಾಗ್ತಿದೆಯಾ, ನನ್ನ ಮಾವ ಏನಾದರೂ ನಮ್ಮ ಹೋಟೆಲ್ ಮೇಲೆ ದಾಳಿ ಮಾಡಿದರೆ ಯಾಕೆ ನನ್ನ ಗಂಡ ಬಂದರು ಅದನ್ನು ಕಾಪಾಡ್ತಿದ್ರು? ಯಾರಾದರೂ ಅವರೇ ದಾಳಿ ಮಾಡಿಸಿ ಅವರೇ ಕಾಪಾಡೋದನ್ನು ನೋಡಿದ್ರೆ ಇಲ್ಲೇ ತಿಳ್ಕೊಬೇಕಲ್ವಾ, ಬೇರೆ ಯಾರು ಮಾಡಿದ ಕುತಂತ್ರಕ್ಕೆ ಇವತ್ತು ನನ್ನ ಮಾವ ಬಲಿಪಶು ಆಗ್ತಿದ್ದಾರೆ ಅಂತ ಶಿವರಾಮೇಗೌಡರು ಯಾವುದೇ ಕಾರಣಕ್ಕೂ ಏನೂ ಕೂಡ ಮಾಡಿಲ್ಲ. ಈಗಲಾದರೂ ನಿಮಗೆ ನಂಬಿಕೆ ಬಂತ ಅಂದಾಗ ಹೌದು ನಿಜ ಅಮ್ಮ, ನೀನು ಹೇಳಿದ್ದು ಖಂಡಿತ ನಿಜ, ನಮ್ಮ ಶಿವರಾಮೇಗೌಡರು ಯಾವುದೇ ರೀತಿ ತಪ್ಪನ್ನು ಮಾಡಿಲ್ಲ ಅಂತ ಹೇಳಿ ಜನಗಳು ಹೇಳ್ತಾರೆ. ಈಗಲಾದರೂ ನಿಮ್ಗೆ ಅರ್ಥ ಆಯ್ತಲ್ಲ ಅಂತದಾಗೆ, ಆದರೆ ಪಂಚಾಯಿತಿ ಎಲ್ಲ ಸೇರಿತ್ತಲ್ವಾ ಅಂತ ಹೇಳಿ ಜನಗಳು ಹೇಳಿದಾಗ ಹೌದು, ಯಾವ ಮನೆಯಲ್ಲಿ ತಪ್ಪು ನಡೆಯೋದಿಲ್ಲ, ಯಾವ ಮನೆಯಲ್ಲಿ ಮನಸ್ತಾಪ ಬರುವುದಿಲ್ಲ, ಹಾಗೆ ನಮ್ಮ ಮನೆಯಲ್ಲೂ ಕೂಡ ಯಾವ ಮನೆಯಲ್ಲೂ ಮನಸ್ತಾಪ ಬರ್ದಿರೋ ಮನೆಯನ್ನು ಯಾರಾದರೂ ಹೇಳ್ತೀರಾ, ಸಮಸ್ಯೆ ಬರ್ದಿರೋ ಮನೆ ಇದ್ದರೆ ಹೇಳ್ತೀರಾ ಅಂತ ಹೇಳಿ ವಿದ್ಯಾ ಕೇಳಿದಾಗ, ಏನಮ್ಮ ನಿನ್ನ ಮಾತಲ್ಲೂ ಕೂಡ ಅರ್ಥ ಇದೆ, ಹಾಗಿದ್ರೆ ನೀನು ಹೇಳ್ತಿರೋ ಮಾತು ಸಾಸಿವೆ ಇಲ್ ಸಾವಿಲ್ದಿರೋ ಮನೆಯಲ್ಲಿ ಸಾಸಿವೆ ತಗೊಂಡ್ ಬಾ ಅನ್ನೋ ಹಾಗಿದೆ ಅಲ್ವಾ ಅಂತ ಮಿನಿಸ್ಟರ್ ಹೇಳಿದ್ದಕ್ಕೆ ಕರೆಕ್ಟಾಗಿ ಸರಿಯಾಗಿ ಅರ್ಥ ಮಾಡ್ಕೊಂಡಿದ್ರ ಅಂತ ಹೇಳಿ ವಿದ್ಯಾ ಮಾತನಾಡ್ತಾಳೆ. ನಮ್ಮನೇಲೂ ಕೂಡ ಕೆಲವೊಂದು ಸಮಸ್ಯೆ ಇರತ್ತೆ, ಆದರೆ ಅದಕ್ಕೂ ಇದಕ್ಕೂ ನೀವು ಯಾಕೆ ತಾಳೆ ಮಾಡಿ ನೋಡ್ತೀರಾ? ನಿಮಗೆ ನಿಜಕ್ಕೂ ಕೂಡ ಶಿವರಾಮೇಗೌಡರು ನಿಮ್ಮ ಸೇವೆ ಮಾಡ್ತಿದ್ದಾರ, ಒಳ್ಳೆಯವರ, ಅದನ್ನು ನೋಡಿ. ಖಂಡಿತವಾಗ್ಲೂ ನಮ್ಮ ಮನೆಯಲ್ಲೂ ಕೂಡ ನಮ್ಮದೇ ಆದ ಸಮಸ್ಯೆಗಳಿದ್ದಾವೆ, ಅದನ್ನೆಲ್ಲ ನಾವು ಬಗೆಹರಿಸ್ಕೋತೀವಿ, ಅದ್ರ ಬಗ್ಗೆ ನಿಮಗೆ ಯೋಚನೆ ಬೇಡ. ಈಗ ಏನು ಹೇಳ್ತೀರಾ, ಶಿವರಾಮೇಗೌಡರಿಗೆ ನೀವು ಓಟ್ ಹಾಕ್ತೀರಾ ಅಂತ ಹೇಳಿ ವಿದ್ಯಾ ಕೇಳಿದಾಗ ಖಂಡಿತ ಶಿವರಾಮೇಗೌಡ್ರಿಗೆ ಹಾಕ್ತೀವಿ, ಇನ್ಯಾರಿಗೆ ಹಾಕ್ತೀವಿ, ಖಂಡಿತ ಶಿವರಾಮೇಗೌಡರಿಗೆ ಜೈ ಅಂತ ಹೇಳ್ತಿದ್ದಾರೆ. ಇದನ್ನು ನೋಡಿದಂಥ ಭದ್ರಂಗಂತೂ ಫುಲ್ ಖುಷಿ ಆಗ್ತದೆ, ತನ್ನ ಅಪ್ಪನಿಗೆ ಹಾಕ್ತಿರೋ ಜೈಕಾರ ಅದಕ್ಕೆ ಕಾರಣ ವಿದ್ಯಾ ಅಂತ ಹೇಳಿ. ತದನಂತರ ಈ ಕಡೆ ಶಿವರಾಮೇಗೌಡ್ರನ್ನ ಮಿನಿಸ್ಟರ್ ಕೂಡ, ಏನ್ರಿ ಶಿವರಾಮೇಗೌಡ್ರೆ ಇನ್ನೂ ಯಾಕೆ ಮುಖ ಗಂಟ ಹಾಕೊಂಡಿದ್ರ ನೋಡಿ, ನಿಮಗೆ ಎಂಥ ಒಂದು ಜನ ಬೆಂಬಲ ಇದೆ, ನಿಜಕ್ಕೂ ನಿಮ್ಮ ಸೊಸೆ ಪಡೆಯೋದಕ್ಕೆ ಪುಣ್ಯ ಮಾಡಿದ್ರೆ ಇವತ್ತು ಇವತ್ತು ನಿಮ್ಮ ಸೊಸೆ ಖಂಡಿತವಾಗ್ಲೂ ಎಲ್ಲರ ಕಣ್ಣನ್ನು ತೆರೆಸಿ ಸತ್ಯ ಏನು ನಿಜ ಏನು ಅನ್ನೋದನ್ನು ಎಲ್ರಿಗೂ ಕೂಡ ಅರ್ಥ ಮಾಡಿಸಿದ್ದಾರೆ, ಖಂಡಿತವಾಗ್ಲೂ ನೀವೇ ಗೆಲ್ಲುವುದು ಅಂತ ಹೇಳಿ ಈಗಲೇ ಜಯಕಾರವನ್ನ ಹಾಕ್ತಿದ್ದಾರೆ ಎಮ್ ಎಲ್ ಎ ಅವರು ಕೂಡ. ಈ ಕಡೆ ಶಿವರಾಮೇಗೌಡರಿಗೆ ತುಂಬ ಖುಷಿ ಆಗ್ಬಿಡುತ್ತೆ. ತದನಂತರ ಎಲ್ಲರೂ ಕೂಡ ಮನೆಗೆ ಬರ್ತಾರೆ. ಇಲ್ಲಿ ಈಶ್ವರಿ ಅವರಂತೂ ವಿದ್ಯಾಳನ್ನ ಪ್ರಶ್ನೆ ಮಾಡ್ತಿದ್ರೆ, ಆ ಕಡೆ ಭದ್ರ ಕ್ವಾಟ್ಲೆ ಜೊತೆ ಹೋಗ್ಬೇಕಿದ್ರೆ ಅವತ್ತು ಹೋಟೆಲ್ನ ಮೇಲೆ ದಾಳಿ ಮಾಡಿದಂಥ ವ್ಯಕ್ತಿ ಸಿಕ್ಕಿ ಬೀಳ್ತಾರೆ, ಅವ್ರಿಗೆ ಹಿಗ್ಗಾಮುಗ್ಗ ಬಾರಿಸ್ತಾರೆ. ಹಿಗ್ಗಾಮುಗ್ಗ ಬಾರಿಸದೆ ಯಾರು ನಿಮಗೆ ಹೇಳಿದ್ದು ಅಂದಾಗ ಅಯ್ಯೋ ಪರಶುರಾಮ ಅಣ್ಣ ಅವರ ಕಡೆ ನಾವು ಅವ್ರು ಹೇಳಿದ್ದಕ್ಕೆ ನಾವಲ್ಲಿ ಹೋಗಿದ್ದು ಅಂತ ಹೇಳಿದಾಗ ಯಾರು ಏನು ಅಂದಾಗ ಎಲ್ಲವನ್ನ ಕೂಡ ಹೇಳ್ತಾರೆ. ತಕ್ಷಣ ಅವ್ರನ್ನ ಒದ್ದು ಮನೆ ಕಡೆ ಎಳ್ಕೊಂಡು ಬರ್ತಿದ್ದಾರೆ. ಈ ಕಡೆ ವಿದ್ಯಾನ ಈಶ್ವರಿ ಅವರು ಮನೆಯವರು ಎಲ್ಲರೂ ಮುಂದೆ ಶಿವರಾಮೇಗೌಡರ ಮುಂದೆ ಪ್ರಶ್ನೆ ಮಾಡ್ತಿದ್ದಾರೆ. ನಿಜಕ್ಕೂ ನಿನ್ಗೆ ಯಾರು ಹೇಳಿದ್ದು ಮನೆ ಹೆಣ್ಮಕ್ಳು ಬಂದು ಸ್ಟೇಜ್ ಮೇಲೆ ಆ ರೀತಿ ಮಾತಾಡೋದಾ ಅಂತ ಕೇಳ್ತಾ ಇದ್ರೆ ಈ ಕಡೆ ಅಜ್ಜಿ ಕೂಡ ಏನಿದು ವಿದ್ಯಾ, ಹೋಗ್ಬೇಕಾದ್ರೆ ಹೇಳ್ಬೇಕಿತ್ತಲ್ವಾ ಅಂತಾರೆ. ನಾನು ಭವಾನಿ ಅಕ್ಕಂಗೆ ಹೇಳ್ಬಿಟ್ಟು ಹೋಗಿದ್ದು ಅಂತ ಹೇಳಿ ವಿದ್ಯಾ ಹೇಳಿದಾಗ ಆದರೂ ಕೂಡ ನನಗೆ ಹೇಳಬೇಕಿತ್ತಲ್ವಾ ಅಂತ ಹೇಳಿ ಅಜ್ಜಿ ಕೇಳಿದಕ್ಕೆ ಅಜ್ಜಿ ನೀವು ಮಲ್ಕೊಂಡ್ಬಿಟ್ಟಿದ್ರಿ, ಎಬ್ಸೋದು ಯಾಕೆ ಅಂತ ಹೇಳಿ ಹೇಳಲಿಲ್ಲ ಅಷ್ಟೇ ಅಂದಾಗ ಇಲ್ಲಿ ಗೋವಿಂದ ಗೌಡ್ರು ಏನು ಮಾತಾಡ್ತಿದ್ಯಾ ಈಶ್ವರಿ, ಯಾಕೆ ಸುಮ್ಮನೆ ಆ ಹುಡುಗಿನ ಈಗ ಪ್ರಶ್ನೆ ಮಾಡ್ತಿದ್ಯಾ, ನಿಜಕ್ಕೂ ಕೂಡ ಹೇಳಬೇಕು ಅಂದರೆ ಅವಳು ಅಲ್ಲಿಗೆ ಬಂದಿದ್ರಿಂದ ಒಳ್ಳೇದೇ ಆಯ್ತಲ್ವಾ ಅಂತ ಹೇಳ್ತಿದ್ದಾರೆ. ಅಷ್ಟರಲ್ಲಿ ಭದ್ರ ಅಲ್ಲಿಗೆ ಬರ್ತಾರೆ. ಭದ್ರ ಬಂದಿದೆ, ಅಪ್ಪಯ್ಯ ಹೋಟೆಲ್ ಮೇಲೆ ದಾಳಿ ಮಾಡಿದ್ ಯಾರು ಅಂತ ಗೊತ್ತಾಗಿದೆ ಅಂತ ಹೇಳಿದಾಗ ಇಲ್ಲಿ ಶಿವರಾಮೇಗೌಡರು ಯಾರು ಮಾಡಿದ್ರೇನು, ಆದರೆ ನಾನು ಮಾಡಿಲ್ಲ ಅನ್ನೋದು ಗೊತ್ತಾಯ್ತಲ್ಲ, ಸುಮ್ಮನೆ ಬೇರೆಯವ್ರು ಮಾಡಿದ್ದನ್ನು ತಿಳ್ಕೊಂಡು ನಾನೇನು ಮಾಡಬೇಕು ಅಂತ ಹೇಳೋದಕ್ಕೆ ತಿಳ್ಕೊಳ್ಳೇಬೇಕಾಗುತ್ತೆ, ಯಾಕಂದರೆ ಅದನ್ನು ನಮ್ಮನೆಯವರಿಗೆ ಸಮ ನಮ್ಮನೆಗೆ ಸಂಬಂಧಪಟ್ಟವರೇ ಮಾಡಿಸಿದ್ದಾರೆ ಅಂತ ಭದ್ರಾ ಹೇಳ್ತಿದ್ದಾಗೆ ಎಲ್ರಿಗೂ ಕೂಡ ಶಾಕ್ ಆಗುತ್ತೆ. ಈಶ್ವರಿ, ಸಾವಿತ್ರಿ, ವಿನಂತಿಗೆ ಭಯ ಶುರುವಾಗುತ್ತೆ. ಈ ಕಡೆ ವಿದ್ಯಾ ಸರಿಯಾಗಿ ಮಹಾಮಂಗಳಾರತಿ ಆಗತ್ತೆ ಅಂತ ವೇಟ್ ಮಾಡ್ತಿದ್ದಾರೆ. ಜೊತೆಗೆ ಇದನ್ನೆಲ್ಲ ಮಾಡಿದ್ದು ಬೇರೆ ಯಾರು ಅಲ್ಲ, ಈ ವಿನಂತಿ ಅಂತ ಹೇಳಿ ಬುಟ್ ಮಾಡಿ ತೋರಿಸಿದಾಗ ಏನು ಮಾವ ನೀನು ನನ್ನ ಬಗ್ಗೆ ಯಾಕೆ ರೀತಿ ಮಾತಾಡ್ತಿದ್ಯಾ, ನಾನು ಏನು ಮಾಡಿಲ್ಲ ಅಂತ ಹೇಳಿದಾಗ ಈ ಕಡೆ ಸಾವಿತ್ರಿ ಅವ್ರು ಕೂಡ ಏನಿದು ಭದ್ರ ಯಾಕೆ ರೀತಿ ನನ್ನ ಮಗಳ ಮೇಲೆ ಹಾಕ್ತಿದ್ಯಾ ಅಂತ ಡ್ರಾಮಾ ಮಾಡ್ತಾರೆ. ಅತ್ತೆ ಸುಮ್ಮನೆ ಎಲ್ಲ ನಾಟಕ ಮಾಡಬೇಡಿ, ಸಾಕ್ಷಿ ಸಮೇತನೇ ಕರ್ಕೊಂಡು ಬಂದಿದ್ದೀವಿ ಅಂತ ಹೇಳಿ ಆ ರೌಡಿಯನ್ನು ಒದ್ದು ಒಳಗಡೆ ಕರ್ಕೊಂಡು ಬಂದಾಗ ಹೌದು ಇವರ ಚಿಕ್ಕಪ್ಪನೇ ಹೇಳಿದ್ದು ನಮಗೆ, ಅವ್ರ ಚಿಕ್ಕಪ್ಪನ ಕಡೆಯವರೇ ನಾವು ನಾವೇ ಮಾಡಿದ್ದು ಅಂತ ಹೇಳಿ ಹೇಳಿ ಅಲ್ಲಿಂದ ಹೊರಟೋಗ್ತಾರೆ. ತದನಂತರ ಈ ಕಡೆ ವಿನಂತಿ, ಸಾವಿತ್ರಿ ಎಲ್ಲರ ಮುಖವಾಡ ಕಳ್ಸಿ ಬಿದ್ದಿದೆ. ಈ ಕಡೆ ಈಶ್ವರಿ ಉಳ್ಕೊಂಡಪ್ಪ ಬಡು ಶಿವ ಅಂತ ಅನ್ಕೋತಿದ್ದಾರೆ. ತದನಂತರ ಇಲ್ಲಿ ಸಾವಿತ್ರಿ ಅವ್ರನ್ನ ಶಿವರಾಮೇಗೌಡರು ಏನಿದು ಇಂಥ ಕೆಲಸ ಮಾಡಿಬಿಟ್ಟಿಯಲ್ಲ, ನಿಜಕ್ಕೂ ಯಾರು ನಂಬಬೇಕು ಬಿಡಬೇಕು ಅಂತಾನೆ ಗೊತ್ತಾಗ್ತಿಲ್ಲ ಅಂದಾಗ ಅದು ಹಣ ಹಾಗಲ್ಲ, ನಿಜಕ್ಕೂ ಕೂಡ ಚೆಲ್ವ ವಿನಾಕಾರಣ ಈ ರೀತಿ ಎಲ್ಲ ಆರಾಮಾಗಿರೋದು ನಂಗೆ ಸ್ವಲ್ಪ ಕೂಡ ಇಷ್ಟ ಆಗಿಲ್ಲ, ನಮ್ಮಣ್ಣನ ಮರ್ಯಾದೆನೇ ತೆಗ್ದವನಿಗೆ ಹೋಟೆಲ್ ಇಟ್ಕೊಟ್ಟಿದ್ದು ಯಾವುದೂ ನಂಗೆ ಇಷ್ಟ ಆಗಲಿಲ್ಲ, ಅದಕ್ಕೋಸ್ಕರ ಆ ರೀತಿ ಮಾಡಿಬಿಟ್ಟೆ, ಇದರಲ್ಲಿ ನಾನು ಮಾತ್ರ ಕಾರಣ ಆಗಿಲ್ಲ, ಈಶ್ವರಿ ಅದಕ್ಕೇನೆ ನನಗೆ ಈ ಒಂದು ಐಡಿಯಾವನ್ನು ಕೊಟ್ಟಿದ್ದು ಅಂದಾಗ ಈ ಕಡೆ ಈಶ್ವರಿ ಅವರು ನಾನೇನು ಹೇಳಿದೆ ಸಾವಿತ್ರಿ, ನೀನು ಮಾಡಿದ್ದಕ್ಕೆ ನನ್ನ ಯಾಕೆ ಸಿಕ್ಸ್ ಹಾಕಿಸ್ತಿದ್ಯಾ ಅಂದಾಗ ಏನದಕ್ಕೆ ಇದು ಎಲ್ಲನೂ ನೀವೇ ಹೇಳ್ಕೊಟ್ಬಿಟ್ಟು ಈಗ ನಾನು ಏನೂ ಮಾಡಿಲ್ಲ ಅಂತ ಹೇಳಿ ನನ್ನ ಮಾತ್ರ ಪಾತ್ರ ಇದೆ ಅಂತ ಹೇಳ್ತಿದ್ರಲ್ಲ ಅಂತ ಹೇಳಿ ಇಬ್ಬರು ಕೂಡ ಮಾತುಕತೆ ಶುರು ಮಾಡ್ಕೋತಾರೆ. ತದನಂತರ ಇಲ್ಲಿ ಗೋವಿಂದೇಗೌಡರು ನಿಲ್ಸು ಈಶ್ವರಿ, ಮಾಡೋದೆಲ್ಲ ಮಾಡಿ ಈಗ ಇಲ್ಲ ಅಂತ ಹೇಳಿ ತಪ್ಪಿಸ್ಕೊಂಡು ತೇಪೆ ಹಚ್ಚಬೇಡ ನೀನು ಅಂತ ಹೇಳಿ ರೇಗ್ತಿದ್ದಾರೆ. ತದನಂತರ ಹೊಡೆಯೋದಕ್ಕೆ ಮುಂದಾಗ್ತಾರೆ. ಬಟ್ ಈಶ್ವ ಶಿವರಾಮೇಗೌಡರು ತಡೀತಾರೆ, ಹೆಣ್ಮಕ್ಳ ಮೇಲೆ ಯಾವುದೇ ಕಾರಣಕ್ಕೂ ಕೈ ಮಾಡೋಕ್ಕೆ ಮುಂದಾಗಬಾರ್ದು ಅಂತ ಹೇಳಿ. ತದನಂತರ ಏನದು ಈ ರೀತಿ ಎಲ್ಲ ಆಗಿದೆ ಅಂತದಾಗೆ ಹೋಗಿ ಕಾಲಿಗೆ ಬಿದ್ದು ಕ್ಷಮೆ ಕೇಳಿ ಅಂತ ಹೇಳಿ ಅಜ್ಜಿ ಮತ್ತೆ ಗೋವಿಂದೇಗೌಡರು ಹೇಳಿದಾಗ ಈಶ್ವರಿಯವರು ಕ್ಷಮೆ ಕೇಳೋಕೆ ಮುಂದಾಗ್ತಾರೆ. ಬಟ್ ಶಿವರಾಮೇಗೌಡರು ಬೇಡ ಅಂತ ಹೇಳ್ತಾರೆ. ಖಂಡಿತವಾಗ್ಲೂ ಇನ್ನೊಬ್ರಿಗೆ ಈ ರೀತಿ ತೊಂದರೆ ಮಾಡೋದು ಖಂಡಿತ ಇದು ಯಾವುದು ಕೂಡ ಒಳ್ಳೇದಲ್ಲ, ತಪ್ಪು ಮಾಡಿದ್ದೀವಿ ಅನ್ನೋ ಅರಿವಾಗಿದೆ, ಇನ್ನು ಮುಂದೆ ಯಾವುದೇ ಕಾರಣಕ್ಕೂ ಈ ತಪ್ಪು ನಡೆದ ನಡೀತಿರೋ ಹಾಗೆ ನೋಡ್ಕೊಳ್ಳಿ ಅಂತ ಹೇಳ್ತಾರೆ. ಅಷ್ಟರಲ್ಲಿ ಎಮ್ ಎಲ್ ಎ ಮನೆಗೆ ಬರ್ತಾರೆ. ಹಾಗಿದ್ರೆ ಇಲ್ಲಿ ಎಮ್ ಎಲ್ ಎ ಮನೆಗೆ ಬಂದದೆ ವಿದ್ಯಾ ಬ ಪರವಾಗಿ ಬ್ಯಾಟಿಂಗನ್ನು ಮಾಡ್ತಿದ್ದಾರೆ. ಹಾಗಿದ್ರೆ ವಿದ್ಯಾಳನ್ನ ಮನೆಗೆ ಸೇರಿಸ್ಕೊಂಡೇ ಬಿಟ್ರೆ ಶಿವರಾಮೇಗೌಡರು ಭದ್ರ. ಹಾಗಿದ್ರೆ ಇಷ್ಟು ದಿನ ಇದ್ದ ಸಮಸ್ಯೆ ಹಾಗೆ ಕರ್ಗಿ ಹೋಯ್ತಾ? ವಿದ್ಯಾ ಕಮಾಲ್ಗೆ ನಿಜಕ್ಕೂ ಈಶ್ವರಿ ತಂಡ ಹೊಡೆದ್ರ ಏನಾಯಿತು, ಏನು ಕತೆ ತಿಳ್ಕೊಬೇಕು ಅಂದರೆ ಮುಂದಿನ ವೀಡಿಯೋಗೆ ವೇಟ್ ಮಾಡಿ.